PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.
ಕುಣಿಗಲ್ ಪಟ್ಟಣದಲ್ಲಿ ವೀರವನಿತೆ ಒನಕೆ ಓಬವ್ವನವರ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ದಲಿತ ಸಂಘಟನೆಗಳ ಒಕ್ಕೂಟ ಸಮಿತಿ ಮತ್ತು ತಾಲೂಕು ಆಡಳಿತದ ವತಿಯಿಂದ ವೀರವನಿತೆ ಒನಕೆ ಓಬವ್ವನವರ ಜಯಂತಿಯನ್ನು ತಾಲೂಕು ಕಚೇರಿ ಮುಂಭಾಗ ಆಯೋಜಿಸಲಾಗಿತ್ತು.
ಬೆಳಗಿರಿ ದೀಪಗಳ ಹಚ್ಚಿರಿ ಜ್ಯೋತಿಗಳ, ಬೆಳಗಿರಿ ದೀಪಗಳ. ಕರುನಾಡು ಎಂಬುದು ಪವಿತ್ರ ನೆಲೆಯಂತೆ, ಕರುನಾಡು ಎಂಬುದು ಪವಿತ್ರ ನೆಲೆಯಂತೆ. ಇಲ್ಲಿ ಜನಿಸಿದರೆ ಜನ್ಮ ಪಾವನವಾದಂತೆ, ಇಲ್ಲಿ ಜನಿಸಿದರೆ ಜನ್ಮ ಪಾವನವಾದಂತೆ. ಹಾಡಿರಿ ರಾಗಗಳ, ನುಡಿಸಿರಿ ತಾಳಗಳ, ಹಚ್ಚಿರಿ ಜ್ಯೋತಿಗಳ, ಬೆಳಗಿರಿ ದೀಪಗಳ, ಹಚ್ಚಿರಿ ಜ್ಯೋತಿಗಳ, ಬೆಳಗಿರಿ ದೀಪಗಳ. ವೀರವನಿತೆ ನಾರಿಯ ಮದಕರಿ ನಾಯಕರು ಆಳಿದಂತ ಕೋಟೆಯ, ಸಿದ್ಧರು ಹರಸಿದ ಸಿರಿನಾಡಿನ ಘನತೆಯ. ಹೈದರಾಲಿಯ ಯುದ್ಧಕ್ಕೆಂದು ಕಾಯುವನು ದಾರಿಯ, ಯುದ್ಧದಲ್ಲಿ ಸೋತಾಗ ಮಾಡುತ್ತಿಹನು ವ್ಯಥೆಯ. ಹೇಳುವನು ಕೇಳಿರಿ ಕನ್ನಡದ ಹಿರಿಮೆಯ, ಕರುನಾಡು ಬೀಡಿನ ವೀರವನಿತೆ ನಾರಿಯ, ಕರುನಾಡು ಬೀಡಿನ ವೀರವನಿತೆ ನಾರಿಯ.
ಕೈಗೆ.
ಶತಮಾನದಲ್ಲಿ ಪಾಳೆಗಾರ ಮದಕರಿ ನಾಯಕ, ಛಲವಾದಿ ಕಹಳೆ ಮುದ್ದ ಹನುಮಪ್ಪ ಕೋಟೆಯ ಕವಲುಗಾರ. ಈತನ ಪತ್ನಿಯೇ ನಮ್ಮ ದಿಟ್ಟ ಒನಕೆ ಓಬವ್ವ. ಕನ್ನಡ ನಾಡಿನ ವೀರವನಿತೆಯರ ಚರಿತ್ರೆಯು ಚಿತ್ರದುರ್ಗದ ಓಬವ್ವನ ಕತೆ ಇದು. ಆಕೆ ತವರು ಬಳ್ಳಾರಿ ಜಿಲ್ಲೆ, ಈಗಿನ ವಿಜಯನಗರ. ಆಕೆ ತವರು ಬಳ್ಳಾರಿ ಜಿಲ್ಲೆ, ಈಗಿನ ವಿಜಯನಗರ ಜಿಲ್ಲೆಯ ಪಾಳೆಗಾರರ ಸಂತತಿ ಇರುವ ಗುಡೆಕೋಟೆ ಛಲವಾದಿ ಕಹಳೆ ಚನ್ನಪ್ಪನ ಮಗಳು. ಮದಕರಿ ನಾಯಕ ವರಿಸಿದ ಈ ಊರಿನ ಹೆಣ್ಣ, ಕಾವಲುಗಾರ ಮುದ್ದ ಹನುಮಪ್ಪ ವರಿಸಿದ ಓಬವ್ವನ ಓಬವ್ವನ ಚರಿತ್ರೆಯು ಹಬ್ಬಿತು ನಾಡಿನುದ್ದಕ್ಕೂ. ಕನ್ನಡ ನಾಡಿನ ವೀರವನಿತೆಯರ ಚರಿತ್ರೆಯು ಚಿತ್ರದುರ್ಗದ ಓಬವ್ವನ ಕತೆ ಇದು, ಓ ಕತೆ ಇದು.
ಎಲ್ಲ ಎಲ್ಲರಿಗೂ ನಮಗೆ ನಾವು ಪಿಕ್ಚರು ಬಂದಿದೆ, ಅದ್ರ ಮೇಲೆ ಎಲ್ಲ ನೋಡಿದ್ದೀವಿ. ಬಟ್ ಅದರಲ್ಲಿ ನಮಗೆ ತಿಳ್ಕೊಬೇಕಾಗಿರೋಂಥದ್ದು ಮೂರು ಗುಣಗಳಿದೆ. ಅವ್ರದ್ದು ಧೈರ್ಯ, ಆತ್ಮಸ್ಥೈರ್ಯ ಮತ್ತು ಸಮಯ ಪ್ರಜ್ಞೆ. ಮುಖ್ಯವಾಗಿದ್ದು ಸಮಯ ಪ್ರಜ್ಞೆ. ಅಂಥ ಟೈಮ್ನಲ್ಲಿ ಏನು ಮಾಡಬೇಕು ಅನ್ನೋದನ್ನು ಅದು ನಮ್ಮ ದಿನನಿತ್ಯ ಜೀವನದಲ್ಲಿರ್ಬೋದು, ನಾವು ಅದನ್ನು ಒನಕೆ ಓಬವ್ವ ಅವರಿಂದ ನೋಡಿ ಕಲಿಬೋದು. ಇದು ಮನೆಯಿಂದ ಹಿಡಿದು ದೊಡ್ಡ ದೊಡ್ಡ ಸಾಧನೆ ಮಾಡಿರ್ತಕ್ಕಂಥ ಎಲ್ಲ ಹೆಣ್ಮಕ್ಳಿರ್ಬೋದು, ಗಂಡ್ಮಕ್ಳಿರ್ಬೋದು. ಒನಕೆ ಓಬವ್ವ ಅಂದ ಕೂಡಲೇ ಆ ಗುಣಗಳನ್ನ ಬರೀ ಹೆಣ್ಮಕ್ಳೇ ಅಳವಡಿಸ್ಕೋಬೇಕು ಅಂತಿಲ್ಲ. ಆತ್ಮಸ್ಥೈರ್ಯ ಮತ್ತು ಏನು ನಾನು ಏನು ಹೇಳಿದ್ನಲ್ಲ, ಸಮಯ ಪ್ರಜ್ಞೆ ಗಂಡ್ಮಕ್ಳಿಗೂ ಬೇಕು, ಹೆಣ್ಮಕ್ಳಿಗೂ ಬೇಕು. ಆದರೆ ಯಾವುದೇ ಪರಿಸ್ಥಿತಿ ಬಂದ್ರೂ ನಾವು ಜೀವನದಲ್ಲ ಜೀವನದಲ್ಲಿ ಸಮಾಲೋಚನೆ ಮಾಡಿ ಧೈರ್ಯವಾಗಿ ಅದನ್ನು ಓಡಾಡ್ಬೋದು ಅನ್ನೋದಕ್ಕೆ ನಮ್ಮ ಒನಕೆ ಓಬವ್ವ ಅವರು ಒಂದು ಇವತ್ತು ಉದಾಹರಣೆ ಆಗಿದ್ದಾರೆ ಸಮಾಜದಲ್ಲಿ. ಅವ್ರ ಥರ ವೀರ ಮಹಿಳೆಯರು ಇದ್ದಾರೆ, ಬೇರೆ ಬೇರೆ ಸಾಧನೆ ಮಾಡಿದವರು ಇದ್ದಾರೆ. ಅವರನ್ನು ನಾವು ಒಂದು ಮೋಟಿವೇಶನ್ ಆಗಿ ಜೀವನದಲ್ಲಿ ಇಟ್ಕೊಂಡು ನಮ್ಮ ಜೀವನದಲ್ಲಿ ಬರ್ತಕ್ಕಂಥ ಎಲ್ಲ ಇದನ್ನು ಎದುರಿಸ್ಬೇಕು ಅಂತ ಹೇಳಿ ನಾನೊಂದೆರಡು ಮಾತುಗಳನ್ನ ಮುಗಿಸ್ಕೊಡ್ತೀನಿ. ಧನ್ಯವಾದಗಳು.